ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEET media network ವಾಹಿನಿಯ ವಿಶೇಷ ಕಾರ್ಯಕ್ರಮ ದಾರಿದೀಪ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯಮಾಡಿ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಭಗವಂತನ ನಾಮಸ್ಮರಣೆ, ಭಗವಂತನ ಒಂದು ಹೆಸರನ್ನ ಕಮೆಂಟ್ ಮಾಡುವ ಮುಖಾಂತರ ಹೆಚ್ಚು ಹೆಚ್ಚು ಪುಣ್ಯವನ್ನ ಪ್ರಾಪ್ತಿ ಮಾಡ್ಕೊಳ್ಳಿ. ಕಲಿಯುಗದಲ್ಲಿ ಯಾರು ಭಗವಂತನ ನಾಮಸ್ಮರಣೆಯನ್ನ ಹೆಚ್ಚು ಮಾಡ್ತಾರೋ, ಭಗವಂತನ ಹೆಸರನ್ನ ಹೇಳ್ತಾರೋ, ಭಗವಂತನ ಹೆಸರನ್ನ ಬರೀತಾರೋ ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗುತ್ತೆ. ಇವತ್ತಿನ ಒಂದು ವಿಶೇಷ ವಿಷಯವನ್ನ ಹೇಳೋದಾದ್ರೆ, ಇದೇ ತಿಂಗಳು ಮಾರ್ಚ್ 12ನೇ ತಾರೀಕು ಮಂಗಳವಾರ ಅಮೃತ ಸಿದ್ಧಿ ಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗದಿಂದ ನೋಡಿ, ಕೇವಲ ಮೂರೇ ಮೂರು ಲವಂಗಗಳನ್ನ ಇಟ್ಟುಕೊಂಡು ನಾವು ಒಂದು ತುಂಬಾ ಸರಳವಾದಂತಹ ಚಿಕ್ಕ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಜೀವನದಲ್ಲಿ ಅಚ್ಚರಿಯ ಪರಿವರ್ತನೆ, ಒಳ್ಳೆಯ ಪಾಸಿಟಿವ್ ಬೆಳವಣಿಗೆ, ಅಭಿವೃದ್ಧಿ, ಹಣಕಾಸಿನ ಲಾಭ, ನೌಕರಿ, ವ್ಯಾಪಾರ, ವೃತ್ತಿಯಲ್ಲಿ ಏಳಿಗೆ, ಆಮೇಲೆ ಸಂಬಂಧದಲ್ಲಿ ಸುಧಾರಣೆ, ಒಂದ ಎರಡ ಎಲ್ಲಾನು ಪಾಸಿಟಿವ್ ಆಗಿ ನಾವು ಪಡಿಬಹುದು. ಅಮೃತ ಸಿದ್ಧಿ ಯೋಗದ ದಿನ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ, ಎಲ್ಲಾ ಕೆಲಸ ಸಕ್ಸಸ್ ಆಗುತ್ತೆ. ಹೆಸರಲ್ಲೇ ಅಮೃತ ಇದೆ, ಅಮೃತ ಸಿದ್ಧಿ, ಸಿದ್ಧಿ ಆಗೇ ಬಿಡುತ್ತೆ, ಕೆಲಸ ಸಕ್ಸಸ್. ಹಾಗಾಗಿ ಬರುವ ಬರೀ ಇದು ಮಾರ್ಚ್ ತಿಂಗಳಲ್ಲಿ ಬರುವ ಅಮೃತ ಸಿದ್ಧಿ ಯೋಗ ಅಂತಲ್ಲ, ಯಾವುದೇ ತಿಂಗಳಲ್ಲಿ ಬರುವಂತಹ ಅಮೃತ ಸಿದ್ಧಿ ಯೋಗದ ದಿನ ನೀವು ಯಾವ ಕೆಲಸವನ್ನ, ಹೊಸ ಕೆಲಸ ಆರಂಭ ಮಾಡೋದಾಗ್ಲಿ, ಅಥವಾ ಬೆಳ್ಳಿ ಬಂಗಾರವನ್ನ ಕೊಂಡುಕೊಳ್ಳೋದಾಗ್ಲಿ, ವಾಹನವನ್ನ ಖರೀದಿ ಮಾಡೋದಾಗ್ಲಿ, ಮನೆಯನ್ನ ಪರ್ಚೇಸ್ ಮಾಡೋದಾಗ್ಲಿ, ಮನೆ ಸೈಟ್ ಬುಕಿಂಗ್ ಮಾಡೋದಾಗ್ಲಿ, ಯಾವುದೇ ಕೆಲಸಗಳು ಅಥವಾ ವಾಹನ ಬುಕಿಂಗ್ ಮಾಡೋದಾಗ್ಲಿ, ಹೊಸ ನೌಕರಿಗೆ ಜಾಯಿನ್ ಆಗೋದಾಗ್ಲಿ, ಏನೇ ಮಾಡಿದ್ರು ಅಮೃತ ಸಿದ್ಧಿ ಯೋಗದ ದಿನ ಸಕ್ಸಸ್, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅಮೃತ ಸಿದ್ಧಿ ಯೋಗದ ದಿನ lakshmi ಗೆ ಸಂಬಂಧಪಟ್ಟಂತ, lakshmi ಗೆ ಪ್ರಿಯವಾದಂತಹ ವಸ್ತುಗಳನ್ನಿಟ್ಕೊಂಡು ಚಿಕ್ಕ ಉಪಾಯವನ್ನ ಮಾಡೋದ್ರಿಂದ ಹಣವನ್ನ ಅಪಾರ ಪ್ರಮಾಣದಲ್ಲಿ ನಮ್ಮತ್ತ ಬರುವಂತೆ ಧನ ಆಕರ್ಷಣೆ ಮಾಡಿಕೊಳ್ಳಬಹುದು. ಹಾಗಾಗಿ ಆ ದಿವಸ ಮಾಡುವಂತಹ ರೆಮಿಡಿಗಳು ಸಾವಿರಾರು ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ಸನ್ನ ಕೊಡುತ್ತೆ.
ಏನ್ ಬೇಕು, ಏನ್ ಮಾಡ್ಬೇಕು ಆ ದಿವಸ ಅಂತಂದ್ರೆ ನೋಡಿ, ನಿಮಗೆ ಬೇಕಾಗಿರುವಂತದ್ದು ಮೂರೇ ಮೂರು ಲವಂಗಗಳು. ಅದು ಹೂವಿರುವಂತಹ ಲವಂಗ ಆಗ್ಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ತರದ ಹೂವಿರುವ ಲವಂಗ, ಕಟ್ಟಾಗಿರಬಾರ್ದು, ತುಂಡಾಗಿರಬಾರ್ದು, ಮುರಿದಿರಬಾರ್ದು. ಕರೆಕ್ಟ್ ಆಗಿರುವಂತಹ ನೋಡಿ ಹೂವಿರುವಂತಹ ಲವಂಗವನ್ನ 3 ಲವಂಗಗಳನ್ನ ತಗೊಳ್ಳಿ. ಯಾವಾಗ? ಮಂಗಳವಾರ ಅಮೃತ ಸಿದ್ಧಿ ಯೋಗದ ದಿನ. ಅದರ ಜೊತೆಗೆ ನಿಮಗೆ ಒಂದು ಜೇನುತುಪ್ಪದ ಬಾಟಲ್ ಬೇಕಾಗತ್ತೆ. ಜೇನುತುಪ್ಪದ ಬಾಟಲ್ ಬೇಕಾಗತ್ತೆ. ಜೇನುತುಪ್ಪದ ಬಾಟಲ್ ಮತ್ತು 3 ಹೂವಿರುವಂತ ಲವಂಗ ತಗೋಬೇಕು. ಈ 3 ಹೂವಿರುವ ಲವಂಗವನ್ನ ಮತ್ತು ಜೇನುತುಪ್ಪದಿಂದ ಯಾವ ರೀತಿ ರೆಮಿಡಿ ಮಾಡ್ಕೋಬೇಕಪ್ಪ ಅಂತಂದ್ರೆ, ಅಮೃತ ಸಿದ್ಧಿ ಯೋಗ ನಿಮಗೆ ಮಂಗಳವಾರ ಮಾರ್ಚ್ 12ನೇ ತಾರೀಕಿಗೆ ರಾತ್ರಿ 8:29ಕ್ಕೆ ಶುರುವಾಗತ್ತೆ. ಆ 8:29ರ ನಂತರ ಶುರುವಾಗಿದ್ದು ಮಾರ್ಚ್ 13 ಬುಧವಾರ ಬೆಳಗ್ಗೆ 6:21ವರೆಗೂ ಇರುತ್ತೆ. ಹಾಗಾಗಿ ನೀವೇನ್ ಮಾಡಿ, ಮಾರ್ಚ್ 12ನೇ ತಾರೀಕು ಮಂಗಳವಾರ ನಾಡಿದ್ದು 8:30, 9, 9:30, 10, ನಿಮಗೆ ಯಾವ ಸಮಯದಲ್ಲಿ ಆಗತ್ತೆ ಆ ಸಮಯ ಮಂಗಳವಾರ ರಾತ್ರಿ ಏನ್ ಮಾಡಿ, 8:30 ನಂತರ 3 ಹೂವಿರುವ ಲವಂಗವನ್ನ ತಗೊಂಡ್ಬಿಟ್ಟು ಅವುಗಳನ್ನ ನಿಮ್ಮ ಕೈಯಲ್ಲಿ ಈ ರೀತಿ ಹಾಕೋಬೇಕಾಗತ್ತೆ. ಬಲಗೈಯಲ್ಲಿ ಹಾಕೋಬೇಕಾಗತ್ತೆ. ಬಲಗೈಯಲ್ಲಿ ಹಾಕೊಂಡ್ಬಿಟ್ಟು ಆಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಜೇನುತುಪ್ಪವನ್ನ ಒಂದ್ 2 ಹನಿ ಅಥವಾ 3, 4, 5, 6 ಹನಿ, ನಿಮ್ಗೆ 2 ಹನಿ ಮಿನಿಮಮ್, 6 ಹನಿ ಮ್ಯಾಕ್ಸಿಮಮ್. ಸೊ 2ರಿಂದ 6 ಹನಿ ಜೇನುತುಪ್ಪವನ್ನ ಈ ಲವಂಗದ ಮೇಲೆ ಹಾಕಿ ಅದರ ಮೇಲೆ ಕೈಯನ್ನ ಮುಚ್ಚಿಬಿಟ್ಟು ನೀವು ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ನನಗೆ ಹಣಕಾಸಿನ ಸಂಕಷ್ಟ ಏನಿದೆ, ಸಾಲ ಇದೆಯೋ ಅಥವಾ ಇನ್ನೊಬ್ಬರಿಗೆ ಹಣ ಕೊಟ್ಟಿರ್ತೀರಿ, ಅಥವಾ ಮಕ್ಕಳಿಗೆ ಸ್ಕೂಲ್ಗೆ ಫೀಸ್ ಕಟ್ಟಲಿಕ್ಕೆ, ಕಾಲೇಜ್ಗೆ, ಅಥವಾ ಏನಾದರೂ ಆತಂಕ ತೊಂದರೆಗಳು ಬಂದಿರುತ್ತೆ, ಒಡವೆಯನ್ನ ಪ್ಲೆಜ್ ಮಾಡಿರ್ತೀರಿ, ಹಾಗೆ ಸೈಟ್ ತಗೊಳ್ಳೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಅಥವಾ ಮನೆ ಕಟ್ಟಿಸ್ತೀರಿ, EMI ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಹೀಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಇರಲಿ, ಅದನ್ನ ನಿವಾರಣೆ ಮಾಡ್ಕೊಡ್ಬೇಕು ಅಂತ ಮಾತೆ ಮಹಾಲಕ್ಷ್ಮಿಯಲ್ಲಿ ಯೂನಿವರ್ಸ್ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ತರ ಲವಂಗದ ಮೇಲೆ ನೀವು ಒಂದು 2ರಿಂದ 6 ಹನಿ ಜೇನುತುಪ್ಪವನ್ನ ಹಾಕ್ಬೇಕು. ಜೇನುತುಪ್ಪವನ್ನ ಹಾಕಿ ಏನ್ ಮಾಡ್ಬೇಕು ಅಂದ್ರೆ, ನಲ್ಲಿಯ ಕೆಳಗೆ ಹರಿಯುವ ನೀರಿನ ಕೆಳಗೆ ಕೈ ಇಟ್ಬಿಟ್ಟು ಚೆನ್ನಾಗಿ ಕೈಯನ್ನ ನೋಡಿ ಈ ತರ ಈ ತರ ಈ ತರ ಚೆನ್ನಾಗಿ ಕೈ ತೊಳ್ಕೊಬೇಕು. ಆದರೆ ಯಾವುದೇ ಕಾರಣಕ್ಕೂ ಈ ಲವಂಗ ಏನಿರುತ್ತಲ್ಲ ಅದು ನೀರಿನಲ್ಲಿ ಹರಿದು ಮಿಸ್ ಆಗಿ ಹೋಗ್ಬಾರ್ದು, ಆ ತರ ಕೇರ್ ತಗೋಬೇಕಾಗತ್ತೆ. ಹಾಗಾಗಿ ಈ ಕೈ ತೊಳ್ಕೊಂಡು ಆದ ಮೇಲೆ ಈ 3 ಲವಂಗ ಇರುತ್ತಲ್ಲ ಅವನ್ನ ಎತ್ಕೋಬೇಕು. ವಾಪಸ್ ಎತ್ಕೊಂಡು ಒಂದು ಕಡೆ ತಟ್ಟೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ತದನಂತರ ಏನ್ ಮಾಡಿ ಅಂದ್ರೆ ನೀಟಾಗಿ ಕೈ ವಾಶ್ ಮಾಡ್ಕೊಳ್ಳಿ. ಆ ಜೇನುತುಪ್ಪದಲ್ಲಿ ಕೈ ತೊಳ್ಕೊಂಡ ಮೇಲೆ ನಿಮಗೆ ಈ 3 ಲವಂಗಗಳಿರುತ್ತಲ್ಲ, ಈ 3 ಲವಂಗಗಳನ್ನ ಏನ್ ಮಾಡಿ ಅಂದ್ರೆ ಅವನ್ನ ಅವತ್ತು ರಾತ್ರಿ ಶುದ್ಧವಾದ ಬಟ್ಟೆಯಿಂದ ಒರೆಸಿ ದೇವ್ರ ಮನೆಯಲ್ಲಿ ಇಟ್ಬಿಡಿ. ದೇವ್ರ ಮನೆಯಲ್ಲಿ ಇಟ್ಟು ನೆಕ್ಸ್ಟ್ ಡೇ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇವು ಕಂಟಿನ್ಯೂಸ್ ಆಗಿ ಒಂದು 3 ದಿವಸ ಸೂರ್ಯನ ಬಿಸಿಲಿಗೆ ಇವು ಒಣಗೋದಕ್ಕೆ ಇಟ್ಬಿಡಿ. ಮನೆ ಕಿಟಕಿಯಲ್ಲಾದ್ರೂ ಇಡ್ಬೋದು, ಅಥವಾ ಮನೆ ಹೊರಗಡೆ ಏನಾದ್ರೂ ಕಾಂಪೌಂಡ್ ಫೆಸಿಲಿಟಿ ಇದ್ರೆ ಅಲ್ಲಿ ಇಡ್ಬೋದು, ಅಥವಾ ಮನೆ ಮೇಲೆ ಟೆರೆಸ್ ಫೆಸಿಲಿಟಿ ಇದ್ರೆ ಇಡಬಹುದು, ಅಥವಾ ಮನೆಯಲ್ಲೇ ನಿಮಗೆ ಸೂರ್ಯನ ಬೆಳಕು ಬಿಸಿಲು ಬರ್ತಾ ಇದೆ ಅಂತಂದ್ರೆ ಒಳಗಡೆನೆ ಇಡ್ಬೋದು. ಹೊರಗಡೆ ಇಟ್ರೆ ಅದು ಏನಾದ್ರೂ ತಗೊಂಡು ಹೋಗ್ಬೋದು, ಅಥವಾ ಅದು ಮಳೆಗೆ ನೆಂದು ಹೋಗ್ಬೋದು, ಅಥವಾ ಏನಾಗ್ಬೋದು ಅನ್ನೋ ಒಂದು ನಿಮಗೆ ಆತಂಕ ಇದ್ರೆ ಅದನ್ನು ಬೇಡ, ಮನೆಯಲ್ಲೇ ಇಟ್ಕೊಳ್ಳಿ. ಮನೆ ಒಳಗಡೆನೆ ಇಟ್ಕೊಂಡು ಒಟ್ಟಲ್ಲಿ ಸೂರ್ಯನ ಬೆಳಕು ಬೀಳಬೇಕು. 3 ದಿವಸ ಇದಕ್ಕೆ ಸೂರ್ಯನ ಬೆಳಕು ಬೀಳಬೇಕು. ಈ 3 ಲವಂಗಗಳು ಸೂರ್ಯನ ಬಿಸಿಲಿಗೆ ಚೆನ್ನಾಗಿ ಡ್ರೈ ಆಗ್ಲಿ. ಚೆನ್ನಾಗಿ ಡ್ರೈ ಆದ್ಮೇಲೆ 3 ದಿವಸ ಆದ್ಮೇಲೆ ಇದು ಸೂರ್ಯನ ಒಂದು ಪಾಸಿಟಿವ್ ಎನರ್ಜಿಯನ್ನ ತಗೊಂಡಿರುತ್ತೆ. ಮೊದಲೇ ನೀವು ಏನ್ ಮಾಡಿರ್ತೀರಾ ಅಂತಂದ್ರೆ ಜೇನುತುಪ್ಪದಿಂದ ಕೈ ತೊಳ್ಕೊಂಡಿರ್ತೀರಾ. ಆಮೇಲೆ 3 ಲವಂಗಗಳನ್ನ 3 ದಿವಸ ಸೂರ್ಯನ ಬಿಸಿಲಲ್ಲಿ ಚೆನ್ನಾಗಿ ಬೆಳಕಲ್ಲಿ ಒಣಗಿಸ್ತೀರಾ. 3 ದಿವಸ ಆದ್ಮೇಲೆ ಈ ಒಣಗಿದ ಲವಂಗಗಳನ್ನ ಒಂದು ಚಿಕ್ಕ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವಂತ ಸ್ಥಳದಲ್ಲಾದ್ರೂ ಇಟ್ಕೋಬಹುದು. ಇಲ್ಲ ಪುರುಷರಾದ್ರೆ ಈ 3 ಲವಂಗಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹಣ ಇಡುವಂತ ಪರ್ಸ್, ಆಮೇಲೆ ಮಹಿಳೆಯರಾದ್ರೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಈ 3 ಲವಂಗಗಳನ್ನ ನೀವು ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬಹುದು, ಅಥವಾ ಹಣ ಇಡುವ ಸ್ಥಳದಲ್ಲಿ ಇಡ್ಬೋದು. ಈ ತರ ಮಾಡಿ ನೋಡಿ. ಜೇನುತುಪ್ಪದಲ್ಲಿ ಕೈ ತೊಳೆದುಕೊಂಡು 3 ದಿವಸ ಸೂರ್ಯನ ಬಿಸಿಲಿನಲ್ಲಿ ಒಣಗಿಸಿದಂತ ಈ ಲವಂಗಗಳು, ಇದನ್ನ ಏನು ನೀವು ಹಣ ಇಡುವಂತ ಪರ್ಸ್, ವ್ಯಾನಿಟಿ ಬ್ಯಾಗ್ ಅಥವಾ ವ್ಯಾಲೆಟ್ ಅಥವಾ ನೀವು ಏನು ತಿಜೋರಿಯಲ್ಲಿ ಇಡ್ತೀರಿ, ಇದು ಯಾವ ರೀತಿ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುತ್ತೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಎಷ್ಟು ದಿನ ಇಡಬೇಕು ಅಂತಂದ್ರೆ ಹೆಚ್ಚು ಕಡಿಮೆ ನೀವು ಒಂದು 2 ತಿಂಗಳು 3 ತಿಂಗಳು ಇಡಬಹುದು. ಅಥವಾ ಅಷ್ಟರೊಳಗಡೆ ಮತ್ತೆ ಮಿನಿಮಮ್ 1 ತಿಂಗಳಾದ್ರೂ ಇರ್ಲಿ, ಮಿನಿಮಮ್ 1 ತಿಂಗಳಾದ್ರೂ ಇರ್ಲಿ. ಮತ್ತೆ ಯಾವಾಗಾದ್ರೂ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಬಂದಾಗ ನಾನು ಹೇಳ್ತೀನಿ, ಅವಾಗ ಚೇಂಜ್ ಮಾಡ್ತೀರಂತೆ. ಮತ್ತೆ ಇನ್ನೊಂದು 2-3 ದಿವಸಕ್ಕೆ ಮತ್ತೆ ಸರ್ವಾರ್ಥ ಸಿದ್ಧಿ ಯೋಗ ಇದೆ, ಹಂಗಂತ ಇಮಿಡಿಯೇಟ್ಲಿ ಚೇಂಜ್ ಮಾಡಬಾರ್ದು. ಅಟ್ಲೀಸ್ಟ್ 1 ತಿಂಗಳಾದ್ರೂ ಇರಕ್ ಬಿಡಿ ನಿಮ್ಮ ಪರ್ಸಲ್ಲಿ, ಹಣ ಇಡುವ ಸ್ಥಳದಲ್ಲಿ, ವ್ಯಾನಿಟಿ ಬ್ಯಾಗ್ ನಲ್ಲಿ. ನೋಡಿ ಇದು ಎಂತ ರೀತಿಯಲ್ಲಿ ಚಮತ್ಕಾರಿ ರೀತಿಯಲ್ಲಿ ಹಣ ಎಳ್ಕೊಂಡ್ ಬರುತ್ತೆ. ಹಣ ಯಾವ ಮೂಲದಿಂದ ಬರ್ತಾ ಇದೆ? ಒಳ್ಳೆಯ ಮೂಲದಿಂದ, ಒಂದು ಶುದ್ಧವಾದ ಮೂಲದಿಂದಾನೇ ಬರುತ್ತೆ. ಆದರೆ ನಿಮಗೆ ಆಶ್ಚರ್ಯ ಆಗತ್ತೆ, ದುಡಿಯುವ ದಾರಿಗಳು ಗೋಚರ ಆಗತ್ತೆ. ನೀವು ಇವತ್ತಿಗೆ ನೀವು ಒಂದು 500 ರೂಪಾಯಿ ದುಡಿತಾ ಇದ್ದೀರಿ ಅಂದ್ರೆ ನಿಮಗೆ 1000 ರೂಪಾಯಿ ಲಾಭ ಆಗತ್ತೆ, ಡಬಲ್ ಲಾಭ ಆಗತ್ತೆ. ಅಷ್ಟು ಬಂದ್ರೆ ಸಾಕಲ್ವಾ ನಮ್ಮ ಜೀವನಕ್ಕೆ? ಇವತ್ತೇನ್ ದುಡಿತಾ ಇದ್ದೀವಿ ಅದ್ರ ಡಬಲ್ ಆದಾಯ ಬಂತು ಅಂತಂದ್ರೆ ನಮಗ್ ಭಾರಿ ಖುಷಿ. ಮಕ್ಕಳ ಸ್ಕೂಲ್ ಫೀಸಿಗಾಗಿರ್ಬೋದು, ಕಾಲೇಜ್ ಫೀಸಿಗಾಗಿರ್ಬೋದು, ಮತ್ತೊಂದಕ್ಕಾಗಿರ್ಬೋದು, ಮಗದೊಂದಕ್ಕಾಗಿರ್ಬೋದು, ಎಲ್ಲ ರೀತಿ EMIಗೆ ಖುಷಿ ಬರುತ್ತೆ. ಸಾತ್ವಿಕ ವಿಧಾನದಲ್ಲೇ ದುಡಿತೀರಾ, ಹಣ ಜಾಸ್ತಿ ಇದು ಅಟ್ರಾಕ್ಟ್ ಮಾಡುತ್ತೆ. ಈ ವಿಧಾನ ಮಾಡಿ ನೋಡಿ. ಇದ್ರ ಬಗ್ಗೆ ಏನಾದ್ರೂ ಅಂದ್ರೆ ಕ್ವಶನ್ಸ್ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ, ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಅದ್ಭುತವಾದಂತ ರೆಮಿಡಿ ಹೇಳಿದ್ದೀನಿ. ಇದನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಗೆಲುವಾಗ್ಲಿ, ಆರ್ಥಿಕವಾಗಿ ಮುಖದಲ್ಲಿ ಚೇತರಿಕೆ ಕಂಡು ಬರ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸುವಂತ ಸಮಯ ಬಂದಿದೆ ವೀಕ್ಷಕರೇ. ನೀವು jeeth media ವಾಹಿನಿಯ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಕಾಣಿಸುತ್ತೆ. ಅದರಲ್ಲಿ ಅವರು ಶುದ್ಧವಾಗಿ ರುಚಿ ಶುಚಿಯಾದ ಅಡಿಗೆಗಳನ್ನ ಮಾಡಿ ತೋರಿಸ್ತಾರೆ. ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಅದರಲ್ಲಿ ಬಳಸೋದಿಲ್ಲ. ನೀವು ಕೂಡ ಅಡಿಗೆಯನ್ನ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಆ ಚಾನೆಲ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೋಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅಂತ ತೋರಿಸ್ತೀವಿ. ಇಂಥ ವಿಡಿಯೋಗಳನ್ನ ಆದಷ್ಟು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ವೀಕ್ಷಕರೇ, ಅದ್ಭುತವಾದಂತಹ ರೆಮಿಡಿಗಳೊಂದಿಗೆ, ಜೀವನವನ್ನ ಪರಿವರ್ತನೆ ಮಾಡಬಲ್ಲವಂತಹ ರೆಮಿಡಿಗಳೊಂದಿಗೆ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಮ್ಮ ಮಾತೆ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.